ಹಿಡಿಬೇಡಿ, ತಲೆ ಹೊಡಿಬೇಡಿ. ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡ್ರಿ.
ಧನ್ಯವಾದಗಳು ಟಿಪಿಕಲ್ ಕನ್ನಡ ಯೂಟ್ಯೂಬ್ ಚಾನಲ್ ಅವ್ರಿಗೆ. ಯಾಕಂದರೆ ಸ್ಕ್ಯಾಮರ್ಗಳು ಯೂಟ್ಯೂಬರ್ಗಳನ್ನೂ ಬಿಡ್ತಾ ಇಲ್ಲ, ಅವರ ಫಾಲೋವರ್ಸ್ಗಳನ್ನ ಎಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ತಪ್ಪಾಗೇನಾದರೂ ನಾನು ಮಾಹಿತಿ ತಿಳಿಸಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ದೊಡ್ಡ ಗುಣ ಹೆಂಗೆ ತೋರಿಸ್ತಾ ಇದ್ರೆ
ಯಾರೇ ಬಂದರು ಎದುರ್ಯಾರೇ ನಿಂತರು.
ಲೇಔಟ್ಗೆ DC conversion ಆಗಿದೆ ಅಂದರೆ ಸಾಕು, ನಾಳೆ ಯಾವುದೇ ಸಮಸ್ಯೆ ಬರೋದೇ ಇಲ್ಲ. DC conversion ಆಗಿದೆ ಅಂದರೆ ಇಂಡಿವಿಜುವಲ್ ಸೈಟ್ಗಳಿಗೆ ಖಾತಾ ಪಕ್ಕ ಕೊಟ್ಟೆ ಕೊಡ್ತಾರೆ. Hi friends, welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಡಾಕ್ಯುಮೆಂಟೇಷನ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಸೊ ನಿಮಗೂ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಕೊಡೋ ಇನ್ಫಾರ್ಮೇಷನ್ ವ್ಯಾಲಿಡ್ ಆಗಿತ್ತು ಅಂದರೆ ಕಮೆಂಟು ಹಾಗೆ ಶೇರ್ ಮಾಡೋದು, ಲೈಕ್ ಮರಿಬೇಡಿ. ಇವತ್ತಿನ ಕಂಟೆಂಟು, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ DC conversion. ಏನಿದು DC conversion? ಕೃಷಿ ಮಾಡೋ ಜಮೀನಿನ ಕೃಷಿಯೇತರವಾಗಿ ಪರಿವರ್ತನೆ ಮಾಡೋದನ್ನೇ ಕನ್ವರ್ಷನ್ ಅಂತ ಕರೆಯೋದು. ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ? ಈ ಜಮೀನಿನ ಕನ್ವರ್ಷನ್ಗಳಲ್ಲೇ ಹಲವಾರು ವಿಧಗಳಿದೆ. ಆ ವಿಧಗಳ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೈಟ್ ತೊಗೊಳಕ್ ಹೋಗೋರು, ಸೈಟ್ ತಗೊಳ್ಳೋರು, ಜಮೀನ್ ಕನ್ವರ್ಷನ್ ಆಗಿದೆ ಅಂತ ಅನ್ಕೊಳ್ಳೋರು ದಯವಿಟ್ಟು ಆ ಕನ್ವರ್ಷನ್ ಏನು ಅನ್ನೋದನ್ನ ತಿಳ್ಕೊಬೇಕು. ಅಲ್ಲೇ ಇರೋದು ಮ್ಯಾಟ್ರು. ಈ ಕನ್ವರ್ಷನ್ಗಳಲ್ಲಿ ನನಗೆ ಗೊತ್ತಿರೋಂಗೆ ಕೆಲವು ಕನ್ವರ್ಷನ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವ್ಯವಸಾಯ ಮಾಡೋ ಜಮೀನಲ್ಲೇ ವ್ಯವಸಾಯಕ್ಕೋಸ್ಕರ ಅಂತಾನೆ ಕನ್ವರ್ಷನ್ ಮಾಡ್ಕೊಳ್ಳೋದಿದೆ. ಅದೇ ಥರ ವ್ಯವಸಾಯ ಮಾಡೋ ಜಮೀನಿನಲ್ಲಿ ವಾಸದ ಉಪಯೋಗಕ್ಕೋಸ್ಕರ ವಾಸದ ಸಲುವಾಗಿ ಕನ್ವರ್ಷನ್ ಮಾಡೋದು ಇದೆ. ಅದೇ ವ್ಯವಸಾಯ ಜಮೀನಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ಗೋಡೌನ್ಗಳು ಕಟ್ತಾರಲ್ಲ, ಅದಕ್ಕಂತಾನೆ ಸಪ್ರೇಟ್ ಆಗಿದೆ ಕನ್ವರ್ಷನ್ನು. ಅದಷ್ಟೇ ಅಲ್ಲ, ನೀರಾವರಿ ಲಿಮಿಟ್ಸ್ ಇರ್ತಲ್ಲ, ಅಲ್ಲಿ ಒಂದು ರೆಸಾರ್ಟ್ ನೀವು ಬಿಲ್ಡ್ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಸಪ್ರೇಟ್ ಆಗಿದೆ ಕನ್ವರ್ಷನ್. ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ, ನಿಮ್ದು ಒಂದು ಸೈಟ್ ಇತ್ತು ಅಂದ್ರೆ, ನಿಮ್ದು ಕನ್ವರ್ಷನ್ ಆಗಿದ್ರೆ, ನಿಮ್ಮ ಕನ್ವರ್ಷನು ಏನಾಗಿದೆ ಅಂತ ಇವಾಗ ಚೆಕ್ ಮಾಡಿ. ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ, ಕಷ್ಟ ಬಿದ್ದು ತಗೊಂಡಿರ್ತೀರಾ, ಆ ಸೈಟು ಪ್ರಾಬ್ಲಮ್ ಬಂದಾಗ ಮಾರಕ್ಕೆ ಹೋಗ್ಬೇಕು. ಮಾರಕ್ಕೆ ಹೋದಾಗ ಈ ಥರ ಆಗಿದೆ ಅಂದಾಗ ಯಾರನ್ನೋ ಕೇಳ್ತೀರಾ. ಒಂದು ಜಮೀನ DC conversion ಅಂತ ಅಪ್ಲಿಕೇಶನ್ ಹಾಕಿ ಆರ್ಡರ್ ತೊಗೊಂಡಾದ್ಮೇಲೆ ಅದಕ್ಕೆ ಅಂತ ಒಂದು ಕಾಲಾವಕಾಶ ಇರುತ್ತೆ. ಅಷ್ಟರೊಳಗೆ ಅಲ್ಲಿ ಲೇಔಟ್ ಬಿಲ್ಡ್ ಆಗಿರಬೇಕು. ಸೊ DC conversion ಆಗಿರುವ ಜಾಗದಲ್ಲಿ ಲೇಔಟ್ ಸ್ಟ್ರಕ್ಚರ್ನ ಬಿಲ್ಡ್ ಮಾಡಬೇಕು ಅಂದರೆ ನಿಯರ್ ಬೈ ಇರುವ BDA, BMRDL ಅಥವಾ ಸ್ಥಳೀಯ ಪ್ರಾಧಿಕಾರ ಅವರಿಂದ ಲೇಔಟ್ ಸ್ಟ್ರಕ್ಚರ್ನ ಅಪ್ರೂವಲ್ ತಗೊಬೇಕು. DC conversion ಆದಮೇಲೆ ಲೇಔಟ್ ಸ್ಟ್ರಕ್ಚರ್ ಬಿಲ್ಡ್ ಮಾಡೋಕ್ಕಿಂತ ಮುಂಚೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಒಂದು NOC ತಗೊಂಡಿರ್ಬೇಕು. DC conversion order ಕಾಪಿಲೇ ಒಂದು ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ನಿಮ್ಮ ಜಮೀನು ಕನ್ವರ್ಷನ್ ಆದಮೇಲೆ ಖರಾಬ್ ಜಾಗಗಳಿತ್ತು ಅಂದರೆ ಅದು ಸರ್ಕಾರಕ್ಕೆ ಸೇರಿರುತ್ತೆ. ಖರಾಬು ಅಂದರೆ ನಿಮ್ಗೆ ಗೊತ್ತಿರುತ್ತಲ್ಲ, ಎ ಖರಾಬು, ಬಿ ಖರಾಬು, ಸಿ ಖರಾಬು. ಸರ್ಕಾರದ ಯಾವ ಖರಾಬು ಅಂತ ನಿಮ್ಗೆ ಬಿಟ್ಟಿದ್ದು. DC conversion ಮಾಡುವಾಗ ಜಮೀನ್ದಾರ್ಗಳು ದಾಖಲೆಗಳನ್ನು ತಪ್ಪಾಗಿ ಯಾವುದಾದ್ರು ಕೊಟ್ಟಿದ್ರು ಅಂದರೆ ಯಾವುದೇ ಸೂಚನೆ ಇಲ್ಲದೆ ತುರಂತಾಗಿ ಈ ಕನ್ವರ್ಷನ್ ಕ್ಯಾನ್ಸಲ್ ಆಗುತ್ತೆ ಅಂತಾನು ತಿಳಿಸಿರ್ತಾರೆ. ಸೊ ಇದಿಷ್ಟು ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದು. ಒಂದು ಸೈಟ್ನ ಪರ್ಚೇಸ್ ಮಾಡಕ್ ಹೋಗ್ತಿರಲ್ಲ, ನಿಮಗೆ ಇದಿಷ್ಟು ಗೊತ್ತಿದ್ರೆ ಸಾಕು, ನೀವು ತಗೊಂತ ಇರುವ ಸೈಟು ಯಾವುದು, ಹೇಗೆ, ಹೆಂಗೆ ಅಂತ. ಇವಾಗ ಹೇಳಿ, ನೀವು ಒಂದು DC conversion ಆಗಿದ ತಕ್ಷಣ ನಿಮ್ಮ ಸೈಟು ಏಕಾತ ಆಗೋಯ್ತದಾ?
ಸೊ ಎ ಖಾತಾ ಆಗಬೇಕು ಅಂದಾಗ ಇಷ್ಟೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಿರಬೇಕು. ನಿಮ್ಮ DC conversion ಆಗಿರುವ ಜಾಗ ಇಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಿದ್ಯಾ? ಎಷ್ಟೋ ಲೇಔಟ್ಗಳಲ್ಲಿ DC conversion ಆಗಿ ಲೇಔಟು ಅಪ್ರೂವಲ್ ಆಗಿರುತ್ತೆ, ಆದರೆ CA ಸೈಟ್ಗಳಂತ ಬಿಟ್ಟಿರ್ತಾರೆ. ಫಿಸಿಕಲ್ ಆಗಿ ಹೋಗಿ ನೋಡಿದಾಗ CA ಸೈಟ್ಗಳೇ ಇರಲ್ಲ ಅಲ್ಲಿ. ಸೊ ಇಷ್ಟೆಲ್ಲ ಪರ್ಮಿಷನು, ಇಷ್ಟೆಲ್ಲ ಸ್ಟ್ರಕ್ಚರ್ನ ಬಿಲ್ಡ್ ಮಾಡಿ ಒಂದು ಇಂಡಿವಿಜುವಲ್ ಸೈಟ್ ಮಾಡಿದ್ರು ಅಂದರೆ ನಿಮ್ಮ ಲೇಔಟ್ ಅವರು, ಸೊ ಲೇಔಟ್ ಅವ್ರಿಗೆ ಇಂಡಿವಿಜುವಲ್ ಖಾತಾಗಳನ್ನ ಕೊಡ್ತಾರೆ. ನಿಯರ್ ಬೈ ಇರುವ ಪಂಚಾಯಿತಿ, ಪುರಸಭೆ ಅಥವಾ ಪಾಲಿಕೆಗಳಲ್ಲಿ ಇಂಡಿವಿಜುವಲ್ ಖಾತಾಗಳು 100% ಸಿಗುತ್ತೆ. ಕೆಲವು ಲೇಔಟ್ ಅವರು ಇದೆಲ್ಲ ಏನು ಪಾಲನೆ ಮಾಡಿಲ್ಲದೆ ಬರೀ DC conversion ಮಾಡ್ಬಿಟ್ಟು ಹೆಂಗೋ ಇಂಡಿವಿಜುವಲ್ ಖಾತಾಗಳನ್ನ ಬೋಗಸ್ ರೆಡಿ ಮಾಡಿಸ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಬಿಟ್ಟಿರ್ತಾರೆ ಇಂಡಿವಿಜುವಲ್ ಖಾತಾಗಳಿಗೆ. ಅವರು ಖಾತಾ ಟ್ರಾನ್ಸ್ಫರ್ಗೆ ಹಾಕಿದಾಗ ಆವಾಗ ಗೊತ್ತಾಯ್ತದೆ ಇದು ಇಂಡಿವಿಜುವಲ್ ಖಾತಾಗಳು ಬೋಗಸ್ ಆಗವೆ, ನಿಮ್ಮದು ಎ ಖಾತಾ ಅಲ್ಲ ಬಿ ಖಾತಾ ಸಿಗುತ್ತೆ. ಪಂಚಾಯತಿ ಲಿಮಿಟಲ್ಲಿ ಇತ್ತು ಅಂದರೆ 11B ಅದು ಕೊಟ್ಟರೆ ಕೊಡ್ತಾರ, ಇಲ್ಲ ಅಂದರೆ ಇಲ್ಲ. ಸೊ ಅದಕ್ಕಂತಾನೆ ನಮ್ಮ ಸರ್ಕಾರ ಇವಾಗ ಹೊಸದಾಗಿ ಒಂದು ರೂಲ್ಸ್ ತಂದಿರೋದು ಏನಪ್ಪಾ ಅಂದರೆ, ಈ ಖಾತಾ ಇದ್ರೆ ಮಾತ್ರ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಒಂದು ರೂಲ್ಸ್ನ ಜಾರಿ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರುತ್ತೆ ಎಲ್ಲರಿಗೂ. ಏನು ಸರ್ ಇವಾಗ ಏನು ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ? ನನ್ನ ಸೈಟ್ ತಗೊಂಡಿರೋದು ಬೋಗಸ್ಸು, ನನ್ನ DC conversion ಸರಿ ಇಲ್ಲ ಅಂತ ತಿಳಿಸ್ಬೇಕು ಅಂತ ವಿಡಿಯೋ ಮಾಡಿದ್ದೀರಾ? ಅದೇ ಹೇಳ್ಬೇಕು ಅಂತಾನೆ ವಿಡಿಯೋ ಮಾಡ್ತಾ ಇದ್ದೀರಾ? ಅದಷ್ಟೇ ಅಲ್ಲ ರೀ, ಇನ್ನೂ ಇದೆ ನೋಡಿ. ಕೆಲವು ಲೇಔಟ್ಗಳು ಹೆಂಗ್ ಮಾಡ್ತಾರೆ, ಹೆಂಗೆ ಪರ್ಮಿಷನ್ ಕೊಡ್ತಾರೆ ಅಂತ ಗೊತ್ತೇ ಇಲ್ಲ. ರಾಜಕಾಲುವೆ ಅಲ್ಲೇ ಇದೆ, ಹೇಳಿ, ರಾಜಕಾಲುವೆ ಅಲ್ಲೇ ಇದೆ, ಪಕ್ಕದಲ್ಲೇ ಲೇಔಟ್ ಮಾಡಿದ್ದಾರೆ, ಸ್ಟ್ರಕ್ಚರ್ ಬಿಲ್ಡ್ ಮಾಡಿದ್ದಾರೆ, ಇಂಡಿವಿಜುವಲ್ ವಾಸೋಪಯೋಗಕ್ಕೆ ಅಂತ ಮಾಡಿದ್ದಾರೆ. ಅಲ್ಲಿ ನಾಳೆ ದಿನ ಬಫರ್ ಝೋನ್ ಬರುತ್ತಲ್ಲ. ಇನ್ನೂ ಕೆಲವು ಲೇಔಟ್ಗಳು ಮಾಡಿದ್ದಾರೆ. ಹೇಗಪ್ಪ ಮಾಡಿದ್ದಾರೆ ಅಂದಾಗ ಸರ್ಕಾರನೇ ಹೇಳಿದೆ ಹಾಗೂ ಅಲ್ಲಿನ ಪ್ರಾದೇಶಿಕ ಡಿಪಾರ್ಟ್ಮೆಂಟು ತಿಳಿಸಿರುತ್ತೆ, ಇಲ್ಲಿ ಯಾವುದೇ ಥರ ರೆಸಿಡೆನ್ಸಿ ಲೇಔಟ್ಗಳು ಮಾಡಬೇಡಿ ಅಂತ. ಅಲ್ಲೇ ಲೇಔಟ್ ಮಾಡಿ ಇಂಡಿವಿಜುವಲ್ ಸೈಟ್ಗಳಾಗಿ ಮಾರ್ಬಿಟ್ಟಿರ್ತಾರೆ. ಅಲ್ಲಿ ಆ್ಯಕ್ಚುಲಿ ಸ್ಯಾಟಲೈಟ್ ಸಿಗ್ನಲ್ಗಳು ಬರೋ ಜಾಗ, ಅದು ವಾಸಿ ಉಪಯೋಗಕ್ಕೆ ಅಲ್ಲ ಅಂತ ತಿಳಿಸಿರ್ತಾರೆ, ಅಲ್ಲೇ ಲೇಔಟ್ ಮಾಡಿ ಮಾರಿದ್ದಾರೆ. ಇನ್ನು ಕೆಲವು ಕಡೆ ಏರ್ಪೋರ್ಟ್ ಅಥಾರಿಟಿ ಅವರೇ ತಿಳಿಸ್ಬಿಟ್ಟಿರ್ತಾರೆ, ಇಲ್ಲಿ ರೆಸಿಡೆನ್ಷಿಯಲ್ ಲೇಔಟ್ಗಳನ್ನ ಮಾಡಬೇಡಿ ದಯವಿಟ್ಟು ಅಂತ, ಅಲ್ಲೇ ಲೇಔಟ್ಗಳು ಮಾಡ್ಬಿಟ್ಟಿರ್ತಾರೆ. ಇನ್ನು ಸರ್ಕಾರಕ್ಕೆ ಗೊತ್ತಿಲ್ಲದೆ ಸರ್ಕಾರ ಜಾಗ, ಸರ್ಕಾರದ ಅರಣ್ಯ ಪ್ರದೇಶಗಳನ್ನೇ ಲೇಔಟ್ ಮಾಡ್ಬಿಟ್ಟಿದ್ದಾರೆ. ಹಂಗೂ ತಗೊಂಡಿದ್ದೀವಿ, ನಾವೆಂಥ ಭಾಗ್ಯವಂತರು. ಸೊ ನನ್ಗೆ ಗೊತ್ತಿರೋಂಗೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಿಮ್ಗೆ ಗೊತ್ತಾಗಿರುತ್ತೆ DC conversion ಆಗಿದ್ರೂ ನಿಮ್ಮದು ಏನಕ್ಕೆ ಏ ಖಾತಾ ಕೊಡಲ್ಲ ಅಂತ.